Kaveri water regulatory committee, ಆ ಕಮಿಟಿ ಮೀಟಿಂಗ್ ನಡೆದು ಅದು ಮೂರನೇ ಮೀಟಿಂಗ್, ಈ ಮುಂಗಾರಿನಲ್ಲಿ ಮೂರನೇ ಮೀಟಿಂಗ್ ಅದು. ಆ ಮೀಟಿಂಗ್ನಲ್ಲಿ 12ನೇ ತಾರೀಕಿನಿಂದ ಈ ತಿಂಗಳ ಕೊನೆಯವರೆಗೆ 1 TMC ನೀರನ್ನು ಪ್ರತಿದಿನ
20 ದಿನ.
ಸುಮಾರು 20 ದಿನಗಳ ಕಾಲ 20 TMC ನೀರನ್ನು ಬಿಡಬೇಕು ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ನಾವು ಜೂನ್ ತಿಂಗಳಲ್ಲಿ ನಾರ್ಮಲ್ ಇಯರ್ನಲ್ಲಿ 9.14 TMC ನೀರನ್ನು ಬಿಡಬೇಕಾಗಿತ್ತು. ಆಮೇಲೆ ಜುಲೈ ತಿಂಗಳಲ್ಲಿ ನಾವು ಬಿಡಬೇಕಾಗಿರ್ತಕ್ಕಂಥದ್ದು 31.24, 31.24 TMC ನೀರನ್ನು ಬಿಡಬೇಕು. ಸೊ ಆಲ್ ಪುಟ್ ಟುಗೆದರ್ ಸುಮಾರು 40.43 TMC ನೀರಾಗುತ್ತೆ, ಅಷ್ಟು ಬಿಡಬೇಕು. ಆದರೆ ನಾವು ಇಲ್ಲಿವರೆಗೆ ಬಿಟ್ಟಿರ್ತಕ್ಕಂಥದ್ದು 5 TMCಗೂ ಹೆಚ್ಚು ನೀರನ್ನು ಬಿಟ್ಟಿದ್ದೀವಿ. ಜುಲೈ ಎಂಡಿವರೆಗೆ 40 TMC ಬಿಡಬೇಕು, 40 TMC ಬಿಡಬೇಕು. ನಾವು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೆ. ನಾವು 12ನೇ ತಾರೀಕು ಮೀಟಿಂಗ್ ಮಾಡ್ದೆವು. ನಮ್ಮ ಕಾವೇರಿ ಬೇಸಿನ್ನ ಮಂತ್ರಿಗಳು, ನಾವು ಮತ್ತು MLAಗಳು ನಾವೆಲ್ಲರೂ ಕೂಡ, DK Shivakumar ಅವರು, ನಾನು, ಮುಖ್ಯ ಕಾರ್ಯದರ್ಶಿಗಳು, ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಎಲ್ಲರ ಜೊತೆ ಕೂಡ ಮಾತಾಡಿ 12ನೇ ತಾರೀಕು ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು. ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು.
ಆಲ್ ಪಾರ್ಟಿ ಕರೆದು ಚರ್ಚೆ ಮಾಡಿ.
ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು. ಸರ್ವ ಪಕ್ಷಗಳ ಸಭೆಯನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು. ಮತ್ತು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು. ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು. ಹಾಗಾಗಿ ಇವತ್ತು ಸರ್ವಪಕ್ಷಗಳ ಸಭೆಯನ್ನು ಕರೆದಿದ್ದು.
ಅಶೋಕ ಮತ್ತು ಬೇರೆ ಎಲ್ಲ JDS ಸದಸ್ಯರು, GT Deve Gowda ಮಾತಾಡಿದ್ರು, ಆರ್ ಅಶೋಕ್ ಮಾತಾಡಿದ್ರು, ಆಮೇಲೆ ರೈತ ಸಂಘದವ್ರು ಮಾತಾಡಿದ್ರು, ಆಮೇಲೆ CT Ravi ಮಾತಾಡಿದ್ರು, ಭೋಜೇಗೌಡರು ಮಾತಾಡಿದ್ರು, ಆಮೇಲೆ ಇಲ್ಲಿ ನಾರಾಯಣ ಸ್ವಾಮಿ ಮಾತಾಡಿದ್ರು, ಆಮೇಲೆ ಮಂಜೇಗೌಡ ಮಾತಾಡಿದ್ರು, ಯದುವೀರ್ ಅವರು ಮಾತಾಡಿದ್ರು. ಹೀಗೆ ಭಾಳ ಜನ ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ನಮ್ಮ ಲೀಗಲ್ ಟೀಮ್ನ ಮೋಹನ್ ಕಾತರ್ಕಿಯವರು ಅವರೇನು ಹೇಳಿದ್ರು ಅಂತಂದರೆ, ಈ ಸಾರಿ ನಮಗೆ ಸುಮಾರು 30% ಇನ್ಫ್ಲೋನಲ್ಲಿ ಕಡಿಮೆ ಆಗಿದೆ ನೀರು. ಅದರಿಂದ ಇದು ನಮಗೆ ಹೆಚ್ಚು ಮಳೆ ಬಂದಿರತಕ್ಕಂಥ ವರ್ಷ ಅಲ್ಲ. ಯಾಕಂದರೆ ಕಬಿನಿನಲ್ಲಿ 96% ಭರ್ತಿಯಾಗಿದೆ. ಆಮೇಲೆ ಇದರಲ್ಲಿ ಹಾರಂಗಿನಲ್ಲಿ 76% ಭರ್ತಿಯಾಗಿದೆ, ಹೇಮಾವತಿನಲ್ಲಿ 56% ಭರ್ತಿಯಾಗಿದೆ, KRSನಲ್ಲಿ 54% ಭರ್ತಿಯಾಗಿದೆ. ಟೋಟಲು ನಮಗೆ ಭರ್ತಿಯಾಗಿರ್ತಕ್ಕಂಥದ್ದು 63%, 63% ನಮ್ಮ ಜಲಾಶಯಗಳು ಕಾವೇರಿ ಬೇಸನ್ನಲ್ಲಿರ್ತಕ್ಕಂಥ 4 ಜಲಾಶಯಗಳಲ್ಲಿ 63% ಮಾತ್ರ ನೀರು ಸಂಗ್ರಹ ಆಗಿದೆ. ನಾವು 12ನೇ ತಾರೀಕು ಮೀಟಿಂಗ್ ಮಾಡಿದಾಗ 5,000 ಕ್ಯೂಸೆಕ್ಸ್ ನೀರು ಕಬಿನಿಗೆ ಬರ್ತಾಯಿತ್ತು ಇನ್ಫ್ಲೋ. ನಾವು ಅಷ್ಟೇ ನೀರನ್ನು ಹೊರಗಡೆ ಬಿಡ್ತಾ ಇದ್ದೋ. ಸೊ ಬಿಳಿಗುಂಡ್ಲು ಹತ್ರ ಸುಮಾರು 5,000 ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇತ್ತು. ಆಮೇಲೆ ಕಬಿನಿನಲ್ಲಿ ನಿನ್ನೆ ಮತ್ತು ಮೊನ್ನೆ ಒಂದು ದಿನ 20 ಕ್ಯೂಸೆಕ್ಸ್ ನೀರು, 20,000 ಕ್ಯೂಸೆಕ್ಸ್ ನೀರು 12ನೇ ತಾರೀಕು, 19,000 ಕ್ಯೂಸೆಕ್ಸ್ ನೀರು 13ನೇ ತಾರೀಕು, ಬೆಳಿಗ್ಗೆ 14,000 ಇತ್ತು, ಈಗ 13,000ಕ್ಕೆ ಬಂದಿದೆ. ಸೊ ಇನ್ಫ್ಲೋ ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲಿ ಕಬಿನಿನಲ್ಲಿ, ಯಾಕೆ ಬಂದ ನೀರನ್ನೆಲ್ಲ ಬಿಡಬೇಕಾಗ್ತಿದ್ರೆ ಡ್ಯಾಮ್ನ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಿಂದ ಬಿಡಬೇಕಾಗುತ್ತೆ. ಸೊ this is ಒಂದು ಇರ್ತಕ್ಕಂಥ ವಸ್ತುಸ್ಥಿತಿ. ನಮಗೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದರೆ, ಒಟ್ಟಾರೆ ಅಭಿಪ್ರಾಯ, 1 TMC ನೀರನ್ನು ಪ್ರತಿದಿನ ಬಿಡೋಕ್ಕಾಗಲ್ಲ. ಇನ್ನೊಂದು ಅಪೀಲ್ ಹಾಕಲೇಬೇಕು. ಕಾತರ್ಕಿಯವರು ಹೇಳಿದ್ದು, ನಾವು ನೀರನ್ನು